ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇದು ಭಾನುವಾರ ಬೆಳಗಿನ ವ್ಲಾಗು. ಆಲ್ರೆಡಿ ನಾನ್ ವೆಜ್ ತಂದಿಟ್ಟಿದ್ದಾರೆ ನಮ್ಮ ಮನೆಯಲ್ಲಿ. ಇದು ತೊಳೆದಿದ್ದಾರೆ ಆಲ್ರೆಡಿ. ತೊಳೆದು ಮತ್ತು ಸ್ವಲ್ಪ ಪೀಸು ಕೂಡ ಸಪ್ರೇಟಾಗಿ ಇಟ್ಟಿದ್ದಾರೆ. ಯಾಕೆ ಅಂತಂದರೆ ಮಕ್ಕಳಿಗೆ ಸಪ್ರೇಟಾಗಿ ಮಾಡಿಕೊಡ್ಬೇಕು. ಮಕ್ಕಳು ಸಾಂಬಾರು ಥರ ಮಾಡಿದ್ರೆ ತಿನ್ನಲ್ಲ. ಹಾಗಾಗಿ ಅವ್ರಿಗೆ ಬಿರಿಯಾನಿ ಅಥವಾ ಕಬಾಬು ಏನಾದರೂ ಮಾಡಿಕೊಡು ಅಂತ ಅಂದ್ಬಿಟ್ಟು ಎತ್ತಿಟ್ಟಿದ್ದಾರೆ. ಈಗ ನೋಡಿ, ನಂದು ಸ್ವಲ್ಪ ಎಡಿಟಿಂಗ್ ಎಲ್ಲ ಮುಗಿಸ್ಕೊಂಬರೋಷ್ಟರಲ್ಲಿ ನಮ್ಮ ಮನೆಯವರು ಎಲ್ಲ ಹೆಚ್ಚಿಟ್ಟು ಖಾರಕ್ಕೂ ಸಹ ರೆಡಿ ಮಾಡಿದ್ದಾರೆ. ನಾನು ಬಂದು ಖಾರ ರುಬ್ಕೊಂಡು ಸಾಂಬಾರು ಮಾಡ್ತೀನಿ. ಇವಾಗ ಒಗ್ಗರಣೆಗೆ ಇಟ್ಕೊಂಡು ನೋಡಿ, ಎಲ್ಲ ಒಗ್ಗರಣೆ ಇಟ್ಟಿದ್ದೀನಿ. ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರಲ್ವ ಖಾರಕ್ಕೆಲ್ಲ. ನಾನು ರುಬ್ಬಿದ್ದು ಮತ್ತು ಮಸಾಲೆ ಹಾಕಿದ್ದಷ್ಟೇ ನಂದು ಕೆಲಸ. ಮುದ್ದೆ ಮಾಡಬೇಕು ಅವ್ರು ಬರೋಷ್ಟರಲ್ಲಿ, ಅವರು ಇನ್ನು ಮೇಲೆ ಹೋಗಿ ಬರೋಷ್ಟರಲ್ಲಿ ಮುದ್ದೆ ಮಾಡಬೇಕು. ಈಗ ನೋಡಿ, ಒಗ್ಗರಣೆಗೆ ಇಟ್ಕೊಂಡು ಇವಾಗ ಸಾಂಬಾರು ರೆಡಿ ಆಗುತ್ತೆ. ಆದಷ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಡ್ಯೂಟಿಗೆ ಹೋಗ್ಬೇಕಲ್ವ, ಹಾಗಾಗಿ ಸ್ವಲ್ಪ ಟೈಮಾಗಿ ಹೋಗ್ಬಿಟ್ಟಿತ್ತು ಅಂತ ಅಂದ್ಬಿಟ್ಟು ಬೇಗ ಬೇಗ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿ ನೀರು ಸಾರು ಥರ ಇರಬೇಕು ನಮ್ಮ ಮನೆಯವ್ರಿಗೆ. ನಮ್ಗೆ ಈ ರೀತಿ ಇದ್ದರೆ ತಿನ್ನೋದಕ್ಕಾಗಲ್ಲ, ಇನ್ನೇನು ಮಾಡೋದು. ಬಟ್ ಅವ್ರನ್ನ ನೋಡಬೇಕಲ್ವ, ಅವ್ರು ಡ್ಯೂಟಿಗೆ ಹೋಗ್ತಾರೆ. ಈಗ ನಾವು ಮನೇಲೇ ಇರ್ತೀವಿ, ಮಧ್ಯಾಹ್ನಕ್ಕೂ ಸ್ವಲ್ಪ ಇದ್ದರೆ ತಿನ್ಕೊತೀವಿ. ಅದೇನೇನೆ ಅವ್ರು ಎಲ್ಲಿ ತಿಂತಾರಲ್ವ, ಹಾಗಾಗಿ ಅವ್ರು ಕೇಳಿದ ಥರನೇ ಅದೇ ರೀತಿ ನೀರು ಥರನೇ ಸ್ವಲ್ಪ ಮಾಡಿಕೊಡ್ತೀನಿ. ಮಕ್ಕಳಿಗೆ ಸಪ್ರೇಟಾಗಿ ಮಾಡಿಕೊಡ್ತೀನಿ ಮಧ್ಯಾಹ್ನಕ್ಕೆ. ಈಗ ನೋಡಿ, ನನ್ನ ಮಗಳು ಎಂಟು ಗಂಟೆ ಸ್ಕೂಲ್ಗೆ ಹೋಗಿದ್ಲು. ಅವಳಿಗೆ ಅಂತ ರೈಸು ಮತ್ತು ಟೊಮೊಟೊ ಗೊಜ್ಜು ಮಾಡಿದ್ವಿ. ಅದು ಬಾಕ್ಸ್ಗೆ ಹಾಕಿ ಕೊಟ್ವಿ. ಎರಡು ಟೈಮ್ ಇತ್ತು, ಎರಡು ಬಾಕ್ಸ್ ಇತ್ತು ಅವ್ರಿಗೆ. ಅವಳಿಗೆ ಕೊಟ್ಬಿಟ್ಟು ಅದು ಉಳ್ದಿರೋದನ್ನ ಅಲ್ಲಿದೆ. ಅಷ್ಟರಲ್ಲಿ ಮುದ್ದೆಗೆ ಇಟ್ಟಿದ್ದೀನಿ. ನಮ್ಮ ಮನೆಯವ್ರ ಮೇಲೆ ಹೋಗಿದ್ದಾರೆ ಸ್ನಾನಕ್ಕೆ ಅಂತ. ಬಂದು ಕೈ ಮುಗಿದು ಅವರು ಕೂಡ ಊಟಕ್ಕೆ ಕೂತ್ಕೊಂಡ್ರು. ಹೋಗ್ಬೇಕಾದ್ರೆ, ಡ್ಯೂಟಿಗೆ ಹೋಗ್ಬೇಕಾದ್ರೆ ಕೈ ಮುಗಿದೇ ಅವರು ಹೋಗೋದು. ಡೈಲಿ ದೀಪ ಹಚ್ಬಿಟ್ಟು ಹೋಗ್ತಾರೆ. ಇವತ್ತು ಸಂಡೇ ಅಲ್ವಾ, ಏನು ದೀಪ ಹಚ್ಚೋದೇನಿರಲಿಲ್ಲ ನಾನ್ ವೆಜ್ ಮಾಡಿದ್ರಿಂದ. ಹಾಗಾಗಿ ಕೈ ಮುಗಿದ್ಬಿಟ್ಟು ಇಲ್ಲಿ ಆಲ್ರೆಡಿ ಅವರು ಸ್ನಾನ ಮಾಡ್ಕೊಂಬರೋಷ್ಟರಲ್ಲಿ ನಾನು ರೆಡಿ ಮಾಡಿದ್ದೆ. ಈಗ ನೋಡಿ, ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ನನ್ನ ಮಗಳಿಲ್ಲ, ಅವಳಿಗೆ ಎತ್ತಿಟ್ಟಿದ್ದೀನಿ. ಹಾಗಾಗಿ ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಅವನು ಯಾಕೋ ಡಲ್ಲಿದ್ದ, ಜ್ವರ ಬರುತ್ತೆ ಅಂತ ಅಂದ್ಕೊಂಡಿದ್ದೆ ನಾನು. ಹಾಗೆ ಜ್ವರನೇ ಬಂದ್ಬಿಡ್ತು ಅವನಿಗೆ. ಮಧ್ಯಾಹ್ನ ಸಿರಪ್ ಎಲ್ಲ ತಂದು ಹಾಕಿದ್ದೆ. ಈಗ ನೋಡಿ, ಚಪಾತಿ ಬೇಕು ಮಮ್ಮಿ ಅಂತ ಕೇಳ್ದ. ಸಂಜೆ ಚಪಾತಿ ಮತ್ತು ಟೊಮೊಟೊ ಗೊಜ್ಜು ಮಾಡ್ತಾಯಿದ್ದೀನಿ. ಇನ್ನೂ ನಾನ್ ವೆಜ್ ಬೆಳಗ್ಗೆ ಮಾಡಿರೋದು ಹಾಗೇ ಇದೆ. ಮಧ್ಯಾಹ್ನ ಯಾರೂ ತಿಂದಿಲ್ಲ, ಹಾಗಾಗಿ ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಯಾರೂ ತಿಂದಿಲ್ಲ. ಇನ್ನೂ ಸ್ವಲ್ಪ ನಾನ್ ವೆಜ್ ಇರೋದ್ರಿಂದ ನಾನು ನನ್ನ ಮಗಳು ತಿನ್ಕೊತೀವಿ. ಚಪಾತಿ ನಮಗೂ ಆಗುತ್ತಲ್ವ ಅಂತ ಅಂದ್ಬಿಟ್ಟು ಚಪಾತಿ ಅವನಿಗೆ ನಮಗೆ ಎಲ್ಲ ಚಪಾತಿನೇ ಮಾಡಿದೆ. ರೈಸು ಕೂಡ ಇತ್ತು, ಚಿಕನ್ದ ಸ್ವಲ್ಪ ಇತ್ತು ಸಾಂಬಾರು. ಅದರಲ್ಲೇ ಸ್ವಲ್ಪ ನೋಡಿ ಈಗ ಚಪಾತಿ ಮಾಡ್ತಾಯಿದ್ದೀನಿ. ಎಲ್ರಿಗೂ ಎರಡೆರಡು ಅದರಲ್ಲೇ ತಿನ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವನಿಗೆ ಚಪಾತಿ ಸಪ್ರೇಟಾಗಿ ಚಿಕನ್ ಕೊಡಲಿಲ್ಲ ಅವನಿಗೆ. ಸಪ್ರೇಟಾಗಿ ಟೊಮೊಟೊ ಗೊಜ್ಜು ಮಾಡಿದೆ. ಯಾಕಂದರೆ ಜ್ವರ ಬಂದಿರೋರಿಗೆ ಚಿಕನ್ ಕೊಡಬಾರ್ದಲ್ವ, ಹಾಗಾಗಿ ಅವನಿಗೆ ಸಪ ಸಪ್ರೇಟಾಗಿ ಮಾಡಿಕೊಟ್ಟೆ ಟೊಮೊಟೊ ಗೊಜ್ಜು ಮತ್ತು ಇದು ಚಪಾತಿ ಮಾಡಿಕೊಟ್ಟೆ. ಅವನಿಗೆ ಚಪಾತಿ ಮಾಡಿಕೊಟ್ಟು ಸಿರಪ್ಪು ಕೂಡ ಆವಾಗಲೇ ಹಾಕಿದೆ. ಸ್ನೇಹಿತರೆ, ನಾನು ಚಪಾತಿ ನೋಡಿ ಸ್ವಲ್ಪ ನೀರು ನೀರು ಥರನೇ ಕಲಿಸ್ಕೊತೀನಿ, ಯಾಕಂದರೆ ಚೆನ್ನಾಗಿ ನಾದಬೇಕು, ಚಪಾತಿ ಸೂಪರಾಗಿ ಬರುತ್ತೆ. ನಾದಿಲ್ಲ ಅಂತಂದರೆ ಚಪಾತಿ ಚೆನ್ನಾಗಿ ಬರೋದಿಲ್ಲ. ನೋಡಿ, ಈ ಥರ ನಾದ್ಕೊಬೇಕು. ಎಲ್ಲ ನಾದಿ ನಾನು ಅದನ್ನು ನೆನೆಯೋದಕ್ಕೆ ಬಿಡ್ತಾಯಿದ್ದೀನಿ ಸ್ವಲ್ಪ ಹೊತ್ತು. ಸ್ವಲ್ಪ ಹೊತ್ತು ಅಂತಂದರೆ ಒಂದು ಫೈವ್ ಮಿನಿಟ್ಸ್ ಅಷ್ಟೇ, ಫೈವ್ ಟೆನ್ ಮಿನಿಟ್ಸ್ ಬಿಡ್ತೀನಿ ನಾನು. ನೋಡಿ, ಈಗ ಟೊಮೊಟೊ ಗೊಜ್ಜು ಕೂಡ ನನ್ನ ಮಗಳು ಮಾಡಿದ್ದು ಮಾಡಿದ್ದಿದ್ದು, ನಾನು ಮಾಡಿಲ್ಲ. ಯಾಕಂದರೆ ಕರೆಂಟ್ ಹೋಗಿತ್ತು. ಮಮ್ಮಿ ನಾನು ಬೇಗ ಬೇಗ ಮಾಡ್ತೀನಿ, ಕರೆಂಟ್ ಇಲ್ಲ, ಕರೆಂಟ್ ಕಾಯೋವರೆಗೂ ಲೇಟ್ ಆಗುತ್ತೆ, ಅದಕ್ಕೆ ನಾನು ಮೊಬೈಲ್ ಟಾರ್ಚ್ ಹಾಕೊಂಡು ಮಾಡ್ತೀನಿ ಮಮ್ಮಿ ಅಂತ ಅಂದ್ಬಿಟ್ಟು ಅವಳು ಟೊಮೊಟೊ ಗೊಜ್ಜು ಮಾಡಿ ಇಟ್ಬಿಟ್ಟು ಹೋಗಿ ಅಷ್ಟೊತ್ತಿಗೆ ಕರೆಂಟೂ ಬಂತು, ಹೋಗಿ ಬರ್ಕೊತಾಯಿದ್ಲು. ನಾನು ಚಪಾತಿ ಹಿಟ್ಟು ಕಲಸಿದ್ನಲ್ವ, ಕರೆಂಟ್ ಬಂದಮೇಲೆ ಚಪಾತಿ ಒಸೋಣ ಅಂತ ಅಂದ್ಬಿಟ್ಟು ನಾನು ಬಂದೆ. ಚಪಾತಿ ಒಸ್ತಿದ್ದೆಲ್ಲ ಆದಮೇಲೆ ಆಮೇಲೆ ಇಬ್ಬರು ಎಲ್ರಿಗೂ ಕುಟ್ಕೊ ಅವನಿಗೆ ಫಸ್ಟು ಊಟಕ್ಕೆ ಹಾಕ್ಕೊಟ್ಟು ಅವನಿಗೆ ತಿನ್ನಿಸಿ ಸಿರಪ್ ಹಾಕಿ ಆಮೇಲೆ ನಾವು ತಿಂದಿದ್ದು. ಈಗ ನೋಡಿ ಚಪಾತಿ ಮಾಡ್ತಾಯಿದ್ದೀನಿ ಇವಾಗ. ಸ್ವಲ್ಪ ತೆಳ್ಳಗೆ ಕಲಸಿದ್ನಲ್ವ, ಜಾಸ್ತಿ ಗಟ್ಟಿ ಏನಿರಲಿಲ್ಲ. ಹಾಗಾಗಿ ಇವಾಗ ನೋಡಿ ಚಪಾತಿ ಒಸ್ ಒಸ್ಕೊತಾ ಇದ್ದೀನಿ ಒಂದೊಂದೇ ಕೂಡ. ನಾನು ಈ ರೀತಿಯೇ ಒಸಿತೀನಿ. ಇನ್ನೊಂದು ನೀವು ಇನ್ನೊಂದು ಟೈಪು ಒಸಿಬೋದು, ನಾಲ್ಕು ಫೋಲ್ಡಲ್ಲಿ ಕೂಡ ಒಸಿಬೋದು, ಲೇಯರ್ ಚಪಾತಿ ಥರ ಬರುತ್ತದು. ನಾನು ಅರ್ಜೆಂಟಿಗೆ ಈ ರೀತಿ ಒಸ್ಕೊಡ್ತಾಯಿದ್ದೀನಿ. ಅಂದರೆ ಅವಾಗ ಮಾಡಿ ಅವಾಗ ತಿನ್ನೋದಲ್ವ, ನಾವು ಇಟ್ಕೊಂಡು ತಿನ್ನೋದಾದರೆ ಲೇಯರ್ ಚಪಾತಿನೇ ಮಾಡ್ಕೊಬೇಕಾಗುತ್ತೆ. ಇಲ್ಲಾಂದರೆ ಮೆ ಈ ಥರ ಚಪಾತಿ ಆದರೆ ಗಟ್ಟಿಯಾಗಿಬಿಡುತ್ತೆ. ಇದು ಅವಾಗ ಮಾಡಿ ಅವಾಗ ತಿನ್ನೋದಾದರೆ ಇದೇ ರೀತಿಯೇ ನಾನು ಚಪಾತಿ ಮಾಡ್ಕೊಳ್ಳೋದು. ಇಟ್ಕೊಂಡು ತಿನ್ನೋದಾದರೆ ಲೇಯರ್ ಚಪಾತಿ ಮಾಡ್ತೀನಿ ನಾನು. ಚಪಾತಿಲೂ ಎರಡು ಮೂರು ಥರ ಮಾಡ್ಬೋದು ಚಪಾತಿನೂ ಕೂಡ ನಾನು ಕೂಡ ಮಾಡ್ತೀನಿ. ಅಂದರೆ ಟೈಮ್ ಹೆಂಗೆ ಹೋಗುತ್ತೆ ಹಾಗೆ ಮ್ಯಾನೇಜ್ಮೆಂಟ್ ಮಾಡ್ಕೊತೀನಿ ನಾನು. ಹಾಗಾಗಿ ನಾನು ಇದೇ ರೀತಿಯೇ ಮಾಡಿಕೊಡ್ತಾಯಿದ್ದೀನಿ. ಆಲ್ರೆಡಿ ಲೇಟಾಗಿತ್ತು, ಕರೆಂಟ್ ಬೇರೆ ಹೋಗಿತ್ತಲ್ವ, ಮಗನಿಗೆ ಬೇರೆ ಹುಷಾರಿರ್ಲಿಲ್ಲಲ್ವ, ಅವನು ಸಿರಪ್ ಹಾಕಬೇಕು ಬೇಗ ಅಂತ ಅಂದ್ಬಿಟ್ಟು ಹೋಗಿ ಮೆಡಿಕಲ್ ಸಿರಪ್ ಎಲ್ಲ ತಂದಿಟ್ಟಿದ್ದೆ. ನೋಡಿ ಇವಾಗ ಚಪಾತಿನೂ ಕೂಡ ಮಾಡ್ತಾಯಿದ್ದೀನಿ. ಅವನಿಗೆ ಬೇಗ ಅರ್ಜೆಂಟಾಗಿ ಎರಡು ಸುಟ್ಬಿಟ್ಟು ಅವನಿಗೆ ಹಾಕ್ಕೊಟ್ಟು ತಿನ್ನಿಸಿ ಅವನಿಗೆ ಸಿರಪ್ ಕೂಡ ಹಾಕಬೇಕು. ಈಗ ನೋಡಿ ಒಂದು ಚಪಾತಿ ವಸ್ತು ಆಗಲೇ ಸುಡ್ತಾಯಿದ್ದೀನಿ. ಆ ಕಡೆ ಒಂದು ಕಡೆ ಸುಟ್ಕೊಂಡು ಇನ್ನೊಂದು ಕಡೆ ಹೊಸಿತಾ ಇದ್ದೀನಿ ನಾನು. ಆ ಕಡೆ ಸಣ್ಣಗೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೆ, ಜೋರಾಗಿ ಇಟ್ಕೊಂಡು ಸುಡೋಕ್ಕಾಗಲ್ಲ, ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೆ. ಹಾಗಾಗಿ ನೋಡಿ ಇವಾಗ ಅದನ್ನು ತಿರುವಾಕೊಂಡೇ ಎಣ್ಣೆ ಕೂಡ ಹಾಕ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರುತ್ತೆ ಚಪಾತಿಗೆ, ಕಡಿಮೆ ಆಯಿತು ಅಂದರೆ ಚೆನ್ನಾಗಿರಲ್ಲ. ಕೆಲವರು ಚಪಾತಿಗೆ ಎಣ್ಣೆನೇ ಹಾಕಲ್ಲ, ಅದು ಅದು ತಿನ್ನೋದಕ್ಕಾಗಲ್ಲ ನಮಗೆ ಎಣ್ಣೆ ಹಾಕಿಲ್ಲ ಅಂತಂದರೆ. ಹಾಗಾಗಿ ಚಪಾತಿಗೆ ನೋಡಿ ಎಣ್ಣೆ ಹಾಕಿ ನಾನು ತುಂಬಾ ಎಣ್ಣೆ ಹಾಕ್ತೀನಿ. ಈಗ ಅವನಿಗೆ ಜ್ವರ ಬಂದಿರೋದ್ರಿಂದ ಸ್ವಲ್ಪ ಲೈಟಾಗಿ ಎಣ್ಣೆ ಹಾಕ್ಕೊಡ್ತಾಯಿದ್ದೀನಿ, ಜಾಸ್ತಿ ಹಾಕ್ತಾಯಿಲ್ಲ. ಹಾಗಾಗಿ ನನಗೆ ಮತ್ತು ನನ್ನ ಮಗಳಿಗೆ ಜಾಸ್ತಿನೇ ಹಾಕ್ಕೊಂಡು ಮಾಡ್ಕೊಂಡ್ವಿ. ನಮ್ಮನೇಲಿ ಯಾವಾಗಲೂ ಚಪಾತಿಗೆ ಜಾಸ್ತಿ ಎಣ್ಣೆ ಹಾಕಿ ಕೂಡ ಮಾಡ್ತೀವಿ, ಅಂದರೆ ನಮ್ಗೆ ಅದೇ ಇಷ್ಟ. ಕೆಲವರು ಚಪಾತಿ ಎಣ್ಣೆನೇ ಇಲ್ದಂಗೆ ತಿಂತಾರೆ, ಹೇಗೆ ತಿಂತಾರೆ ಗೊತ್ತಿಲ್ಲ ನನಗೆ, ನಮಗಂತೂ ತಿನ್ನೋದಕ್ಕೆ ಆಗಲ್ಲ. ಈ ಥರ ಮಾಡಿದ್ವಿ ನಮ್ಮನೇಲಿ ಚಪಾತಿ ಯಾವಾಗಲೂ ಇದೇ ಥರ ಮಾಡೋದು. ಅಂದರೆ ಲೇಯರ್ ಚಪಾತಿ ಮಾಡ್ತೀನಿ ಇಟ್ಕೊಂಡು ತಿನ್ನೋದಾದರೆ, ಜಾಸ್ತಿ ಮಾಡೋದಾದರೆ. ಇವಾಗ ಸಿಂಗಲಲ್ಲಿ ಚಪಾತಿ ಮಾಡ್ತಾಯಿದ್ದೀನಿ ನಾನು.
ನೋಡಿ ಇವಾಗ ಎರಡನೇದು ಹೊಸ್ಕೊತಾ ಇದ್ದೀನಿ. ಆ ಕಡೆಗೆ ಜಸ್ಟ್ ಜಾಸ್ತಿ ಕಲಸಿರಲಿಲ್ಲ, ಎಷ್ಟು ಬೇಕೋ ಅಷ್ಟೇ ಕಲಿಸ್ಕೊಂಡಿದ್ದೆ ಸ್ನೇಹಿತರೆ. ಈಗ ನೋಡಿ ಅದನ್ನು ಆಗಿದೆ, ತಿರುವಾಗ್ತಾ ಇದ್ದೀನಿ. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ನಲ್ವ, ಸ್ವಲ್ಪ ಹೆಂಚು ಕಾದಿರಲಿಲ್ಲ, ಹಾಗಾಗಿ ಸ್ವಲ್ಪ ಲೇಟ್ ಆಗ್ತಿದೆ ಬೇಯೋದು ಆ ಕಡೆ. ಈ ಕಡೆ ಆ ಕಡೆ ಇನ್ನೊಂದು ಚಪಾತಿನೂ ಕೂಡ ಹೊಸ್ಕೊಂಡೆ. ಈಗ ಇದಾದಮೇಲೆ ಅದು ಸ್ವಲ್ಪ ಜೋರಾಗಿ ಇಟ್ಬಿಟ್ಟು ಗ್ಯಾಸು ಬೇಗ ಸುಟ್ಕೊಟ್ಟೆ. ನೋಡಿ ಈಗ ಆಗ್ತಾಯಿದೆ. ಈಗ ಇನ್ನೊಂದು ಕೂಡ ರೆಡಿ ಆಗಿದೆ. ಅವನಿಗೆ ಕೊಟ್ಬಿಟ್ಟು ಆಮೇಲೆ ನಾವು ಹಾಕ್ಕೊಂಡು ತಿನ್ನೋದು. ಈ ರೀತಿ ಇತ್ತು ಭಾನುವಾರದ ವ್ಲಾಗು. ಭಾನುವಾರ ಏನು ಅಷ್ಟೊಂದು ಕೆಲಸ ಇರೋಲ್ಲ ಸ್ನೇಹಿತರೆ ನಮ್ಮ ಮನೇಲಿ. ಬೇರೆ ವಾರ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಮನೇಲಿದ್ದೇ ಎಷ್ಟು ಇರುತ್ತೆ ಕೆಲಸ, ನಾವು ವರ್ಕಿಂಗ್ ವುಮೆನ್ಸ್ಗಳು ಹೇಗೆ ಮಾಡ್ತಾರೆ ಕೆಲಸಗಳು, ಅವರು ಸಿಕ್ಕಾಪಟ್ಟೆ ಕಷ್ಟ ಇದೆ ಸ್ನೇಹಿತರೆ. ಇದು ಕೂಡ ಯೂಟ್ಯೂಬ್ ಮಾಡೋದು ಕೂಡ ಸೊ ಸಿಕ್ಕಾಪಟ್ಟೆ ಕಷ್ಟ ಇದೆ. ಯಾಕಂದರೆ ಕೆಲಸಗಳು ಮಾಡಿಕೊಂಡು ವಿಡಿಯೋ ಮಾಡಿಕೊಂಡು ಅದು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಕೊಂಡು ಆಗೋದಿಲ್ಲ, ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನಿಸುತ್ತೆ. ಆದರೆ ಒಂದೇ ಸಮನೆ ಮೊಬೈಲ್ ಬೇರೆ ನೋಡ್ತಿರ್ತೀವಲ್ವ, ತಲೆನೋವು ಬಂದ್ಬಿಡುತ್ತೆ, ಆಗ ಬೇಜಾರು ಅನಿಸ್ಬಿಡುತ್ತೆ, ಬೇಡವೇ ಬೇಡ ಅನಿಸ್ಬಿಡುತ್ತೆ ಯೂಟ್ಯೂಬು. ಆದರೂ ಇನ್ನೇನು ಮಾಡೋದು, ಮನೇಲಿ ಕೂತ್ಕೊಂಡು ಏನೂ ಮಾಡೋದಕ್ಕಾಗಲ್ವಲ್ಲ, ಇದಾದರೂ ಮಾಡೋಣ ಅಂತ ಅನಿಸುತ್ತಲ್ವ, ಹಾಗಾಗಿ ಮಾಡಲೇಬೇಕಾಗುತ್ತೆ. ಈಗ ನೋಡಿ ಒಂದು ಸುಟ್ಟಿದ್ದಾಯಿತು. ಈಗ ಆ ಕಡೆಗೂ ಕೂಡ ಸುಟ್ಕೊತಾ ಇದ್ದೀನಿ. ಯೂಟ್ಯೂಬ್ ಮಾಡೋದು ನನಗೆ ಇವತ್ತಿಂದ ತಲೆಯಲ್ಲಿರಲಿಲ್ಲ ಸ್ನೇಹಿತರೆ, ಆಗಲೇ ಎರಡು ಮೂರು ವರ್ಷದಿಂದನೂ ತಲೆಯಲ್ಲಿ ಇದ್ದಿದ್ದು ನನಗೆ. ನಾನು ನೋಡಿದ್ದೆ ಯೂಟ್ಯೂಬಲ್ಲೆಲ್ಲ ಕೆಲವ್ರನ್ನ ನೋಡಿ ಇನ್ಸ್ಪಿರೇಷನ್ ನನಗೂ ಕೂಡ ಬಂದಿತ್ತು. ಆದರೆ ನನ್ನ ಕೈಲಿ ಸಾಧ್ಯನಾ ಇದೆಲ್ಲ ಅಂತ ಅನಿಸ್ಬಿಟ್ಟಿತ್ತು. ಆದರೆ ನಾನು ಒಂದು ವರ್ಷ ಆದಮೇಲೆ ಸ್ಟಾರ್ಟ್ ಮಾಡಿದೆ ಓದ್ ಚಾನಲ್, ಎರಡು ಚಾನಲ್ಗಳ್ನ. ಆದರೆ ಎರಡು ಚಾನಲ್ಗಳು ಆ ಥರ ಆಯಿತು. ಈಗ ನೋಡಿ ಇದು ಮೂರನೇ ಚಾನಲ್ ಮಾಡ್ತಾಯಿದ್ದೀನಿ ನಾನು. ಮೂರನೇ ಚಾನಲ್ಲು ಸಾರಿ ಎರಡನೇ ಚಾನಲ್ ಇದು. ಎರಡು ಚಾನಲ್ಲು, ಈ ಚಾನಲ್ಲು ಕೂಡ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ನಲ್ವ, ಇದು ಪ್ರಾಬ್ಲಮ್ ಆಗಿದೆ. ಅಂದರೆ ನೋಡೋಣ, ಯೂಟ್ಯೂಬಿಂದ ಮೆಸೇಜ್ ಮಾಡಿದ್ದಾರೆ ನನಗೆ, ಆದಷ್ಟು ವಿಡಿಯೋಸ್ ಅಪ್ಲೋಡ್ ಮಾಡಿ, ಅಂದರೆ ಓನ್ ವಿಡಿಯೋಸ್ ಅಪ್ಲೋಡ್ ಮಾಡಿ. ಆಗಲೂ ಕೂಡ ಓನೇ ಆಗ್ತಾಯಿದ್ದಿದ್ದು, ಅಂದರೆ ಫೇಸ್ ತೋರಿಸಿ ವಿಡಿಯೋ ಮಾಡಿ ಅಂತ ಅಂದ್ಬಿಟ್ಟು ಕೆಲವು ಜನ ಹೇಳಿದ್ರು ನನಗೆ, ಈ ರೀತಿ ಅಪ್ಲೋಡ್ ಮಾಡಿ, ನೀವು ಟೆಕ್ಸ್ಟ್ ವಿಡಿಯೋಸ್ ಹಾಕಿದ್ರೆ ಅದು ಒಂದೇ ರೀತಿ ಕಾಣಿಸುತ್ತೆ ಅವ್ರಿಗೆ, ಆನ್ ಮಾಡೋದಿಲ್ಲ, ಮೋನಿ ಮೋನೋ ಆನ್ ಮಾಡೋದಿಲ್ಲ ಅಂತ ಅಂದ್ಬಿಟ್ಟು ಹೇಳಿದ್ರು. ಹಾಗಾಗಿ ನಾನು ವ್ಲಾಗ್ ಚಾನಲೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಈಗ ವೀಡಿಯೋಸ್ ಮಾಡಿ ವ್ಲಾಗ್ ಚಾನಲ್ ಅಪ್ಲೋ ವ್ಲಾಗ್ಗಳು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ನೋಡಿ ಇದಾಗಿತ್ತು ಇವತ್ತಿನ ಭಾನುವಾರದ ವ್ಲಾಗು ಸ್ನೇಹಿತರೆ. ಈಗ ಎರಡು ಚಪಾತಿ ಸುಟ್ಬಿಟ್ಟು ಫಸ್ಟ್ ಅವನು ಕೊಡ್ತಾಯಿದ್ದೀನಿ. ಅವನಿಗೆ ಆಲ್ರೆಡಿ ಲೇಟ್ ಆಗಿದೆ, ಹೊಟ್ಟೆ ಹಸ್ಕೊಂಡಿದ್ದಾನೆ ಅಂತ ಅಂದ್ಬಿಟ್ಟು. ಈಗ ನೋಡಿ ಮಲಗಿದ ಹಂಗೇನೇ ಜ್ವರ ಬಂದರೆ ನೋಡಿ ಮುಖ ನೋಡೋದಕ್ಕಾಗ್ತಿಲ್ಲ, ಹೆಂಗಾಗುತ್ತೆ ಈ ಥರ. ವೀಡಿಯೋನು ಸರಿಯಾಗಿ ಮಾಡ್ಕೊಂಡಿಲ್ಲ, ಅವ್ನ ಮುಖ ನೋಡಿ ನನಗೆ ಬೇಜಾರಾಯಿತು, ವೀಡಿಯೋನು ಸರಿಯಾಗಿ ಮಾಡ್ಕೊಳ್ಳೋಕ್ಕಾಗಿಲ್ಲ. ಈಗ ನೋಡು ಕೊಟ್ಮೇಲೆ ಹ್ಯಾಂಡ್ ವಾಶ್ ಮಾಡ್ಕೊಂಬರ್ತೀನಿ ಇರು ಮಮ್ಮಿ ಅಂತ ಅಂದ್ಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಡ್ಬಂದು ಕೂತ್ಕೊಂಡು ಇವಾಗ ನಾನೇ ತಿಂತೀನಿ, ತಿನ್ನಿಸ್ಲಾ ಅಂತಂದೆ, ನಾನೇ ತಿಂತೀನಿ ಅಂತ ಹೇಳ್ದ. ಹಾಗಾಗಿ ಅವನು ತಿನ್ಕೊಂಡು ಕೂತಿದ್ದಾನೆ. ಜಾಸ್ತಿ ಏನು ಜ್ವರ ಬಂದಿಲ್ಲ, ಸ್ವಲ್ಪ ಲೈಟಾಗಿ ಬಂದಿದೆ, ಅಷ್ಟಕ್ಕೆ ಮುಖ ನೋಡೋಕ್ಕಾಗ್ತಿಲ್ಲ, ಫುಲ್ ಡಲ್ ಆಗಿಬಿಟ್ಟಿದ್ದಾನೆ ಅವನು. ಈ ಥರ ಇರಲ್ಲ ಇಲ್ಲ ಮನೇಲಿ ಅವನು ಚೆನ್ನಾಗಿದ್ದರೆ ತೀಟೆ ಮಾಡಿಕೊಂಡು ಗಲಾಟೆ ಮಾಡಿಕೊಂಡು ಕಿ ಜಗಳ ಆಡ್ಕೊಂಡು ಇಬ್ಬರು ನಗಾಡ್ಕೊಂಡು ಇರ್ತಾನೆ. ನೋಡಿ ಇವಾಗ ಸ್ವಲ್ಪ ಲೈಟಾಗಿ ಜ್ವರ ಬಂದಿರೋದಕ್ಕೆ ಮುಖನೇ ನೋಡೋದಕ್ಕಾಗ್ತಿಲ್ಲ, ಆ ರೀತಿ ಆಗೋಗ್ಬಿಟ್ಟಿದೆ ಅವನಿಗೆ. ನೋಡಿ ಇವಾಗ ಸಿರಪ್ ಕೂಡ ತಂದಿದ್ದೆ. ಇದು ಡೋಲೋ ಟೂ ಫಿಫ್ಟಿ ಮಾತ್ರೆ ಬರುತ್ತಲ್ವ, ಡೋಲೋ ಸಿಕ್ಸ್ ಫಿಫ್ಟಿ, ಇದು ಕಮ್ಮಿ ಎಮ್ ಎಲ್ದೇ ಕೊಟ್ಟಿದ್ದಾರಲ್ಲಿ, ಇದನ್ನೇ ಹಾಕಿ ಅಂತ ಅಂದ್ಬಿಟ್ಟು ಮೆಡಿಕಲಲ್ಲಿ ತರಕ್ಕೆ ಹೋಗಿದ್ದೆ ನಾನು. ಅಲ್ಲಿ ಕೇಳಿದ್ದಕ್ಕೆ ಬೇರೆ ಥರ ಕೊಡಿ, ಈ ಟೈಪ್ ಬೇಡ ಅಂದೆ ನಾನು.
ಮಕ್ಕಳಿಗೆ ಅಂತ ಬರೋದು ಇದೇನೆ ಅಂತ ಅಂದ್ಬಿಟ್ಟು ಇದೇ ಕೊಟ್ಟಿದ್ದಾರೆ ಮೆಡ್ ಪ್ಲಸ್ಸಲ್ಲಿ. ಈಗ ಡೋಲೋ ಟೂ ಫಿಫ್ಟಿ ಇದೆ ಇದು. ಮಾತ್ರೆ ಬಂದು ಡೋಲೋ ಸಿಕ್ಸ್ ಫಿಫ್ಟಿ ಇರುತ್ತೆ. ಮಾತ್ರೆ ಬೇಡ, ಸಿರಪ್ಪೇ ಕೊಡಿ ಅಂತ ಅಂದ್ಬಿಟ್ಟು ಹಂಗಾಗಿ ಸಿರಪ್ಪೇ ಕೊಟ್ಟಿದ್ದಾರೆ ಅಂದಿದ್ದಕ್ಕೆ. ಈಗ ನೋಡಿ, ನಾನು ಅವನಿಗೆ ಊಟ ತಿನ್ನಿಸ್ಬಿಟ್ಟು ನನಗೊಂದು ಸ್ವಲ್ಪ ಅಡುಗೆ ಮನೇಲಿ ಕೆಲಸ ಇತ್ತು, ಅದು ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಮುಗಿಸ್ಬಿಟ್ಟು ಬರೋಷ್ಟರಲ್ಲಿ ಅವ್ನು ಮಲಗಿದ್ದ ದಿವಾನದ ಮೇಲೆ. ಈಗ ನೋಡಿ, ಹಾಗೆ ಸಿರಪ್ ಹಾಕ್ಬಿಡೋಣ, ಸ್ವಲ್ಪ ಊಟ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಆಗಲಿ ಇರು ಮಮ್ಮಿ ಅಂತ ಹೇಳಿದ್ದ. ಹಾಗಾಗಿ ನಾನು ಅಷ್ಟರಲ್ಲಿ ಮುಗಿಸ್ಕೊಂಬರೋಷ್ಟ್ರಲ್ಲಿ ಮಲಗಿದ್ದ. ಈಗ ನೋಡಿ, ಸಿರಪ್ ಹಾಕ್ಬಿಡೋಣ ಅಂತ ಅಂದ್ಬಿಟ್ಟು ಸಿರಪ್ ಹಾಕ್ತಾಯಿದ್ದೀನಿ. ನೋಡಿ, ನಾವು ಕೂಡ ಮಾಡಿ ತಿಂದುಬಿಟ್ಟು ಅಡುಗೆ ಮನೆಯೂ ಸಹ ಕ್ಲೀನ್ ಮಾಡಿಬಿಟ್ಟೆ ನಾನು. ಅದೇ ಟೆಕ್ ಅದೇ ಕೈಯಲ್ಲೇ ಅಡುಗೆ ಮನೆಯೂ ನೀಟಾಗಿದೆ. ನೋಡಿ, ಇವಾಗ ಇದು ಮಾರನೇ ದಿನದ ವ್ಲಾಗು, ಸೋಮವಾರ ಬೆಳವ ಬೆಳಗ್ಗೆ ವ್ಲಾಗು. ಅಮ್ಮ ನಾನು ಶನಿವಾರ ಊರಿಗೆ ಹೋಗಿದ್ನಲ್ವ, ಪಿತೃಪಕ್ಷಕ್ಕೆ ಅಂದ್ಬಿಟ್ಟು ಐಟಮ್ ತೊಗೊಂಡು ಹೋಗಿ ಬಂದಿದ್ರು ಅಂತ ಹೇಳಿದ್ದೆ ನಾನು ವ್ಲಾಗಲ್ಲಿ. ಐಟಮ್ ತೊಗೊಂಡು ಹೋದರು ಅವರು. ನಾನು ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಿಲ್ಲ. ಮುಂದಿನ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ. ಈಗ ನೋಡಿ, ಊರಿಗೆ ಹೋಗಿದ್ನಲ್ವ, ನಮ್ಮಮ್ಮ ಕುಕ್ಕರ್ ತೆಗೆದಿಟ್ಟಿದ್ರು. ಮೂರು ಲೀಟ್ರದೊಂದು ಮತ್ತು ಒಂದೂವರೆ ಲೀಟ್ರದೊಂದು ಕುಕ್ಕರ್ಗಳು ಬೇಕು ಅಂತ ಹೇಳಿದ್ದೆ. ಯಾಕಂದರೆ ಅಲ್ಲಿ ಅಮ್ಮನಿಗೆ ಪರಿಚಯ ಇದ್ದಾರೆ, ಹಾಗಾಗಿ ಅಲ್ಲೇ ತೆಗೆದಿಡ್ತೀನಿ ಅಂತ ಹೇಳಿದರು. ಅಲ್ಲಿ ತೆಗೆದಿಟ್ಟಿದ್ರು ನೋಡಿ ಇಲ್ಲಿ. ಇದಕ್ಕೆ ದುಡ್ಡೇನು ಕೊಟ್ಟಿಲ್ಲ ಸ್ನೇಹಿತರೆ, ಮೇಲೆ ದುಡ್ಡು ಕೊಡಿ ಅಂತ ಹೇಳಿದ್ದಾರೆ. ಕೋ ಸ್ವಲ್ಪ ಐಟಮ್ ಇತ್ತಂತೆ, ಅಮ್ಮನ ಮನೇಲಿ ಐಟಮ್ ಇತ್ತಂತೆ, ಐಟಮ್ ಎಲ್ಲ ಹಾಕಿ ತೆಗ್ದಿಟ್ಟಿದ್ದಾರೆ. ಇನ್ನೂ ದುಡ್ಡು ಕೊಟ್ಟಿಲ್ಲ. ಇನ್ನೂ ಎರಡು ಕುಕ್ಕರ್ ಬೇಕಲ್ವ, ಅದು ತೊಗೊಂಡ್ಮೇಲೆ ಎಷ್ಟು ಅಂತ ಮಾತಾಡಿ ದುಡ್ಡು ಕೊಡೋಣ ಅಂದ್ಬಿಟ್ಟು ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತ ಇದ್ದರು ಅಮ್ಮ. ನೋಡೋಣ, ಇದಕ್ಕೆ ನಾನು ದುಡ್ಡೇನು ಕೇಳಲ್ಲ ಅಮ್ಮ, ನೋಡೋಣ, ಅದು ಕೇಳಿದ್ರೆ ಕೊಡ್ತೀನಿ ನಾನೇನೆ ಅಂತ ಹೇಳಿದ್ದಾರೆ. ಇದು ನೋಡಿ, ಸೋಮವಾರ ಬೆಳಗ್ಗನ ಬೆಳಗಿನ ವ್ಲಾಗು. ಈ ಕುಕ್ಕರ್ಗಳಲ್ಲಿ ನಾನು ತಂದಾಗಿಂದ ಮಾಡಿರಲಿಲ್ಲ, ಎತ್ತಿಟ್ಬಿಟ್ಟಿದ್ದೆ. ಇವಾಗ ಸೋಮವಾರ ಬೆಳಗ್ಗೆ ಆಗಿರೋದ್ರಿಂದ ಈಗ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕಲ್ವ, ಅವ್ರಿಗೆ ಟಿಫನ್ ಇದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮೂರು ಲೀಟ್ರ್ ಕುಕ್ಕರಲ್ಲಿ ಅನ್ನಕ್ಕಿಟ್ಟಿದ್ದೆ. ಅದರಲ್ಲಿ ಟೊಮೊಟೊ ಎಲ್ಲ ಬೇಯಿಸ್ಕೊಂಡಿದ್ದೆ. ಅನ್ನ ರಸ ಮಾಡೋಣ ಅಂತ ಅಂದ್ಬಿಟ್ಟು, ಮಮ್ಮಿ ಅನ್ನ ರಸ ಮಾಡಿಕೊಡು, ನನಗೆ ಬಾಯೆಲ್ಲ ಕೆಟ್ಟೋಗಿದೆ ಅಂತಿದ್ದ ನನ್ನ ಮಗ. ಅಷ್ಟರಲ್ಲಿ ಲೈಟಾಗಿ ಜ್ವರ ಎಲ್ಲ ಕಡಿಮೆ ಆಗಿಬಿಟ್ಟಿತ್ತು ಫುಲ್ಲು. ತಣ್ಣೀರು ಬಟ್ಟೆ ಎಲ್ಲ ಹಾಕಿದ್ದೆ ನೈಟೇನೆ, ಹಾಗಾಗಿ ಕಡಿಮೆ ಆಗಿತ್ತು. ಸಿರಪ್ ಹಾಕಿದ್ರೂ ಕಡಿಮೆ ಆಗಿರಲಿಲ್ಲ ಅವನಿಗೆ. ನಾನು ತಣ್ಣೀರು ಬಟ್ಟೆ ಹಾಕಿದೆ, ನನಗೆ ಭಯ ಆಗಿ ತಣ್ಣೀರು ಬಟ್ಟೆ ಹಾಕಿದೆ. ಹಾಗಾಗಿ ತಣ್ಣೀರು ಬಟ್ಟೆ ಹಾಕಿಂದೇನೆ ಬಿಡ್ತು ಜ್ವರ. ನೋಡಿ, ಇಲ್ಲಿ ಬೆಳಗ್ಗೆ ಮಾರನೇ ದಿನ ಅನ್ನ ರಸ ಮಾಡಿಕೊಡು ಮಮ್ಮಿ ಅಂತ ಹೇಳ್ದ. ಈಗ ಅನ್ನ ರಸಕ್ಕೂ ಕೂಡ ಇಟ್ಟಿದ್ದೀನಿ, ಮಾಡಿ ಹಾಕ್ಕೊಟ್ಟೆ. ಬಾ ತಟ್ಟೆಗೂ ಕೂಡ ತಿಂದಿಲ್ಲ ಅವನು. ನಾನೇ ತಿನ್ಸೋಕ್ಕೋದೆ, ಬೇಡ ಮಮ್ಮಿ ನನಗೆ ತಿನ್ನೋದಕ್ಕಾಗ್ತಿಲ್ಲ ಅಂದ. ಬಾಕ್ಸ್ಗೆ ಹಾಕು, ಮಧ್ಯಾಹ್ನ ತಿಂತೀನಿ ಅಂತ ಹೇಳ್ದ. ಸ್ಕೂಲ್ಗೂ ಸಹ ಬೇಡ ಅಂತಂದೆ. ಇಲ್ಲ ಮಮ್ಮಿ ನಾನು ಹೋಗ್ತೀನಿ, ಇವತ್ತು ಎಕ್ಸಾಮ್ ಬರೆದಿರೋದು ಮಾರ್ಕ್ಸ್ ಎಲ್ಲ ಹೇಳ್ತಾರೆ, ಸ್ಕೂಲಲ್ಲಿ ನಾನು ಹೋಗ್ತೀನಿ ಮಮ್ಮಿ ಇವತ್ತು, ಹಂಗೇನಾದರೂ ಆದರೆ ಫೋನ್ ಮಾಡಿಸ್ತೀನಿ ಬಿಡು, ಪಪ್ಪನ ಕಳಿಸು ಅಂತ ಹೇಳ್ದ. ಹಾಗಾಗಿ ಈಗ ನೋಡಿ ರೆಡಿನೂ ಕೂಡ ಆಗಿದ್ದಾನೆ. ಸ್ನಾನ ಅಥವಾ ಬೆಚ್ಚಗಿರೋ ನೀರಲ್ಲಿ ಸ್ನಾನ ಮಾಡಿದ್ದು ಮಾಡು ಅಂತ ಹೇಳಿದ್ದೆ. ಸ್ನಾನ ಮಾಡಿಕೊಂಡೆಲ್ಲ ಬಂದು ರೆಡಿ ಆಗಿದ್ದಾನೆ. ಈಗ ಆಲ್ರೆಡಿ ಹೊರಟ. ನಾನು ಕೂಡ ಮಗಳಿಗೆ ಲಂಚ್ ಬ್ಯಾಗ್ ಕೊಡಬೇಕಿತ್ತು, ಅವನಿಗೆ ಬಿಟ್ಬಿಟ್ಟು ಮಗಳಿಗೆ ಲಂಚ್ ಬ್ಯಾಗ್ ಕೊಡೋಣ ಅಂತ ಅಂದ್ಬಿಟ್ಟು ನಾನು ಕೂಡ ಹೊರಟೆ. ನೋಡಿ ಹೋಗ್ತಾ ಇದ್ದೀವಿ ಈಗ. ಮಗಳಿಗೆ ಕೊಟ್ಬಿಟ್ಟು ಇವನನ್ನು ರೋಡ್ ದಾಟಿಸಿ ಅಲ್ಲಿ ವ್ಯಾನಿಗೆ ಬಿಟ್ಬಿಟ್ಟು ಬರಬೇಕು. ಅಲ್ಲಿಂದ ಬಂದು ನೋಡಿ ಈಗ ಮಿಷಿನ್ ಬಟ್ಟೆನೂ ಸಹ ಹಾಕಕ್ಕೆ ಹಾಕೋದಕ್ಕೆ ಅಂದ್ಬಿಟ್ಟು ಮೇಲೆ ಹೋಗ್ತಾ ಇದ್ದೀನಿ ನಾನು. ಮೀ ಮೇಲಿಟ್ಟಿದ್ದೀವಿ ಸ್ನೇಹಿತರೆ ಮಿಷಿನು, ಹಾಗಾಗಿ ಮೇಲೆ ಬರಬೇಕು. ಮೇಲೊಂದು ರೂಮ್ ಇದೆ ಅಂತ ಹೇಳಿದ್ನಲ್ವ, ಹಾಗಾಗಿ ಮೇಲೆ ಬರಬೇಕು. ಇಲ್ಲಿ ಬಂದು ನೋಡಿ ನಮ್ಮ ಮನೆಯವ್ರು ಯಾವಾಗಲೂ ರೆಸ್ಟ್ ರೂಮ್ ಇದು ನಮ್ಮ ಮನೆಯವ್ರದ್ದು, ರೆಸ್ಟ್ ಇಲ್ಲೇ ಮಾಡೋದು ನಮ್ಮ ಮನೆಯವರು. ಅಲ್ಲಿ ಕೆಳಗಡೆ ಮಕ್ಕಳು ಗಲಾಟೆ ಮಾಡ್ತಾರೆ ಅಂದ್ಬಿಟ್ಟು ಈಗ ನೋಡಿ ಮಿಷಿನ್ ಇಲ್ಲಿ ಇಟ್ಕೊಂಡಿದ್ದೀವಿ, ಇಲ್ಲಿ ಹಾಕಬೇಕು. ಇವಾಗ ಮಿಷಿನು ಬಟ್ಟೆ ಹಾಕ್ತಾಯಿದ್ದೀನಿ ಒಂದೊಂದಾಗಿ. ನೋಡಿ ಈಗ ಮಿಷಿನಿಗೆ ಬಟ್ಟೆ ಹಾಕ್ಬಿಟ್ಟು ಹೋಗಿ ಮುಂದಿನ ಕೆಲಸ ಕೆಲಸಗಳನ್ನ ಪ್ರಾರಂಭ ಮಾಡ್ಕೊಬೇಕಾಗುತ್ತೆ ನಾನು. ಮಕ್ಕಳು ಹೋದ್ಮೇಲೂ ಕೂಡ ನನಗೆ ಕೆಲಸ ತಪ್ಪಿರಲ್ಲ, ಇದ್ದೇ ಇರುತ್ತೆ. ಸಂಜೆವರೆಗೂ ಮಾಡಿದ್ರು ಮುಗಿಯಲ್ಲ ಸ್ನೇಹಿತರೆ, ಕೆಲಸಗಳು ಇದ್ದೇ ಇರುತ್ತೆ. ನೋಡಿ ಈಗ ಒಂದೊಂದಾಗಿ ಬಟ್ಟೆಗಳೆಲ್ಲ ಹಾಕ್ತಾಯಿದ್ದೀನಿ ಸ್ನೇಹಿತರೆ. ನೋಡಿ ಇಲ್ಲಿ ನಾವು ನಿರ್ಮಾ ಪೌಡ್ರ್ ಹಾಕ್ತೀವಲ್ವ, ಅಲ್ಲಿ ಒಂಥರ ಈ ಥರ ಆಗಿದೆ. ಇದಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ, ರೆಡ್ ರೆಡ್ ಥರ ಆಗಿದೆ ಒಂಥರ. ಈ ಉಪ್ಪು ನೀರಲ್ವ, ಉಪ್ಪು ನೀರಿಗೆಲ್ಲ ಆ ಥರ ಆಗಿದೆ. ಈ ಮಿಷಿನ್ ತಂದು ಆಗಲೇ ಹತ್ತು ವರ್ಷ ಆಯಿತು ಸ್ನೇಹಿತರೆ, ಹಾಗಾಗಿ ಎಲ್ಲ ಹಳೇದಾಗಿದೆ. ಆದರೂ ಏನೂ ಪ್ರಾಬ್ಲಮ್ ಇಲ್ಲ, ವರ್ಕ್ ಆಗ್ತಾಯಿದೆ. ನೋಡಿ ಈಗ ಪೌಡ್ರು ಸಹ ಹಾಕಿ ನಾನು ರಿನ್ನು ಬರುತ್ತಲ್ಲ ಲಿಕ್ವಿಡ್ಡು, ಲಿಕ್ವಿಡ್ಡು ಸಹ ಸ್ವಲ್ಪ ಹಾಕ್ತೀನಿ. ಯಾಕಂದರೆ ಹಾಗೆ ಹಾಕಿದ್ರೆ, ಬರೀ ಪೌಡ್ರೆ ಹಾಕಿದ್ರೆ ಬಟ್ಟೆ ಎಲ್ಲ ವೈಟ್ ವೈಟ್ ಆಗಿಬಿಡುತ್ತೆ ಅನ್ನೋದಕ್ಕೋಸ್ಕರ ನಾನು ಲಿಕ್ವಿಡ್ಡು ಸಹ ಹಾಕ್ತೀನಿ, ಸ್ವಲ್ಪ ಕೊಳೆನೂ ಚೆನ್ನಾಗಿ ಬಿಡುತ್ತೆ ಅಂತ ಹಾಕಿ ಇವಾಗ ನಾನು ಮಿಷಿನೆಲ್ಲ ಆನ್ ಮಾಡಿ ನೀರೆಲ್ಲ ಆನ್ ಮಾಡ್ತಾಯಿದ್ದೀನಿ. ನೀರು ನಿನ್ನೆ ಬೆಳಗಿನ ಸಂಜೆವರೆಗೂ ಕರೆಂಟ್ ಇರಲಿಲ್ಲ. ಈಗ ನೀರು ಕೂಡ ಆನ್, ಮೋಟ್ರ್ ಆನ್ ಮಾಡ್ಕೊಬೇಕು. ಇವಾಗ ಸದ್ಯಕ್ಕಿರೋ ನೀರಲ್ಲಿ ಆನ್ ಮಾಡ್ತಾಯಿದ್ದೀನಿ. ಆನ್ ಮಾಡಿಬಿಟ್ಟು ಹೋಗಿ ಈಗ ಮೋಟ್ರು ಸಹ ಆನ್ ಮಾಡ್ಕೋಬೇಕು. ಅದು ಸಿಂಕ್ ಹತ್ರ ಹಾಕ್ಕೊಂಡಿದ್ದೀವಿ ಪೈಪು, ಅಲ್ಲಿ ಸಿಂಕಲ್ಲಿ ನೀರು ಸೋರಿ ಸೋರಿ ಅದು ಕಿಲ್ಪ್ ಕಟ್ಬಿಟ್ಟಿದೆ, ಎಷ್ಟು ಉಜ್ಜಿದ್ರೂ ಹೋಗಲ್ಲ ಸ್ನೇಹಿತರೆ ಅದು ಸಿಂಕಲ್ಲಿ. ಈಗ ನೋಡಿ ಸೆಟ್ ಮಾಡ್ತಾಯಿದ್ದೀನಿ. ಬೇಗ ನಾರ್ಮಲಾಗಿ ಸೆಟ್ ಮಾ ಸಾಕು ನಾರ್ಮಲಾಗಿ ಸೆಟ್ ಮಾಡ್ತೀನಿ ನಾನು. ಇದರಲ್ಲೇ ಒಂದೊಂದು ಥರ ಆಪ್ಷನ್ ಬಿಟ್ಟಿದ್ದಾರೆ, ಅಂದರೆ ಒಂದೊಂದ್ರಲ್ಲಿ ಒಂದೊಂದು ಥರ ಆಪ್ಷನ್ ಬಿಟ್ಟಿದ್ದಾರೆ. ಈಗ ನೋಡಿ ಬಟ್ಟೆಯೂ ಕೂಡ ಹಾಕಿದ್ದೀನಿ, ನೀರು ಕೂಡ ಬರ್ತಾಯಿದೆ ನೋಡಿ. ಈಗ ಈಗ ಬಟ್ಟೆ ಮಿಷಿನ್ಗೆ ಹಾಕ್ಬಿಟ್ಟು ನಾನು ಕೆಳಗಡೆ ಹೋಗ್ತಾಯಿದ್ದೀನಿ. ಈಗ ಅಲ್ಲಿ ಕೆಲಸ ಸ್ಟಾರ್ಟ್ ಮಾಡ್ಕೊಬೇಕು. ಇನ್ನು ಕೆಲಸ ಅಂದರೆ ಕಸ ಗುಡಿಸಿ ನೆಲ ಒರೆಸಿ ಪಾತ್ರೆ ತೊಳೆದೆಲ್ಲ ಇದ್ದೇ ಇರುತ್ತಲ್ವ. ನೋಡಿ ಯಾಕೋ ವೆದರ್ ಬೇರೆ ಸರಿ ಇಲ್ಲ ಸ್ನೇಹಿತರೆ, ಮೋಡ ಬೇರೆ ಮುಚ್ಕೊಂಡ್ಬಿಟ್ಟಿದೆ, ಹೆಂಗೆ ಕಾಣಿಸ್ತಾ ಇದೆ, ಒಂಥರ ಬೋರ್ ಅನಿಸುತ್ತೆ ಮನೇಲಿ. ಈಗ ಕೆಳಗಡೆ ಕೂಡ ಹೋಗ್ತಾಯಿದ್ದೀನಿ, ಹೋಗಿ ಬೇರೆ ಕೆಲಸಗಳು ಕೂಡ ಇರುತ್ತೆ, ಅದು ಕೂಡ ಮಾಡಬೇಕು. ಕಸ ಗುಡಿಸಿ ನೆಲ ಒರೆಸಿ, ಮತ್ತು ಈಚೆ ಬಾಗಿಲು ಕೂಡ ಒರೆಸಿರ್ಲಿಲ್ಲ, ಇವಾಗ ಹೋಗಿ ಒರೆಸ್ಕೊಬೇಕು. ಇಲ್ಲಿಂದ ಈ ಕಡೆಗೆ ಆಂಟಿ ಒರೆಸಿದ್ರು ನಮ್ಮನೆ ಮುಂದೆ ನೋಡಿ ಈ ಥರ ಅಲ್ಲಿ ಸೈಕಲ್ ನಿಂತಿದೆಯಲ್ಲ, ಅಲ್ಲಿಂದ ಆ ಕಡೆಗೆ ನಾನು ಒರೆಸ್ಕೊತೀನಿ, ಅಲ್ಲಿ ಇಲ್ಲಿಂದ ಈ ಕಡೆಗೆ ಅವ್ರು ಒರೆಸ್ಕೊತಾರೆ. ಈಗ ನೋಡಿ ಬಂದೆ ಕೆಳಗಡೆನೂ ಸಹ ಒರೆಸ್ಕೊಂಡು ಇವಾಗ ಗುಡಿಸ್ಕೊಬೇಕು. ಇವಾಗ ಎಲ್ಲ ಒರೆಸಿ ಗುಡಿಸಿ ಇದೆಲ್ಲ ಆದಮೇಲೆ ನೋಡಿ ಈ ಥರ ಕಾಣಿಸ್ತಾ ಇದೆ ಫೈನಲಿ. ಬಾಗಿಲಿಗೂ ಕೂಡ ಒರೆಸಿ ಗುಡಿಸಿ ಎಲ್ಲ ಬಟ್ಟಿಟ್ಟು ರಂಗೋಲಿ ಎಲ್ಲ ಬಿಟ್ಟು ಹೂವು ಎಲ್ಲ ಇಟ್ಟಿದ್ದೀನಿ. ಈ ಥರ ಕಾಣಿಸ್ತಾ ಇದೆ. ತುಳಸಿ ಗಿಡಕ್ಕೂ ಅಷ್ಟೇ. ಮತ್ತು ನೋಡಿ ಇಲ್ಲಿ ಪುಟ್ಟ ರಂಗೋಲಿ ಈ ಥರ ಹಾಕ್ಕೊಂಡಿದ್ದೀನಿ. ಅಲೋವೆರಾ ಮತ್ತು ತುಳಸಿ ಗಿಡದ ಹತ್ರ ಈ ರೀತಿ ಹಾಕ್ಕೊಂಡಿದ್ದೀನಿ. ತುಳಸಿ ಗಿಡ ಚೆನ್ನಾಗಿಲ್ಲ ಸ್ನೇಹಿತರೆ, ಹೊರಟೋಗಿದೆ, ಎಲ್ಲ ಬೇರೆ ತಂದು ಹಾಕಬೇಕು. ನಾವು ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ, ಅವ್ರು ಹಾಕ್ಕೊತಾರೆ. ಓನರ್ದದು ನಮ್ಮದಲ್ಲ. ಅದು ನಾನು ಪೂಜೆ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಅಲ್ಲಿಂದ ಬಂದು ಎಲ್ಲ ಕೆಲಸ ಎಲ್ಲ ಮುಗಿದ್ಮೇಲೆ ಕೊನೆಗೆ ದೋಸೆಗೆ ನೆನೆಸ್ಬಿಡೋಣ ಇರು ಅಂತ ಅಂದ್ಬಿಟ್ಟು ದೋಸೆಗೂ ಕೂಡ ನೆನೆಸ್ತಾ ಇದ್ದೀನಿ. ಈಗ ನೋಡಿ ಮೂರು ಗ್ಲಾಸ್ ಅಕ್ಕಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಮೆಂತ್ಯ ಹಾಕ್ತಾಯಿದ್ದೀನಿ. ಮೆಂತ್ಯ ಇದ್ರಲ್ಲಿ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ. ಜಾಸ್ತಿ ಅಂದರೆ ತೀರಾ ಜಾಸ್ತಿ ಅಲ್ಲ, ಒಂದು ಟೀ ಟೇಬಲ್ ಸ್ಪೂನು ಇದ್ದರೆ ಸಾಕಾಗುತ್ತೆ. ಸ್ವಲ್ಪ ಕಡಲೆಬೇಳೆ ಎರಡು ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನಾನು ಕೈಯಲ್ಲೇ ಮೆಜರ್ಮೆಂಟ್ ತೊಗೊಂಬಿಡ್ತೀನಿ, ನಂಗೆ ಅಳತೆ ಗೊತ್ತಾಗುತ್ತೆ. ನೀವು ಮೆಜರ್ಮೆಂಟ್ ಇರೋರು ಮೆಜರ್ಮೆಂಟಲ್ಲೇ ಹಾಕ್ಕೊಳ್ಳಿ. ಈಗ ನೋಡಿ ಕಡಲೆಬೇಳೆ ಮತ್ತು ಮೆಂತ್ಯ ಅಕ್ಕಿ ಎಲ್ಲ ಹಾಕಿದೆ. ಸಪ್ರೇಟಾಗಿ ಅವಲಕ್ಕಿ ಕೂಡ ನೆನೆಸ್ಕೊಂಡಿದ್ದೀನಿ ನಾನು. ಈಗ ನೋಡಿ ಅಕ್ಕಿ ಎಲ್ಲ ತೊಳ್ಕೊತಾ ಇದ್ದೀನಿ. ಈ ರೀತಿ ನೀ ಅಕ್ಕಿ ಕಾಣಂಗೆ ತೊಳ್ಕೊಬೇಕು ನೀರಲ್ಲಿ. ನೀಟಾಗೆಲ್ಲ ತೊಳೆದಿದ್ದೀನಿ. ಈಗ ಪ್ಲೇಟ್ ಮುಚ್ಚಿ ನೆನೆಯೋದಕ್ಕೆ ಬಿಡ್ತೀನಿ. ಒಂದು ನಾಲ್ಕು ಗಂಟೆ ಐದು ಗಂಟೆ ಹಂಗೆ ರುಬ್ಬೋಣ ಅದನ್ನು.